Hello everyone, ಎಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Pavimahi. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ. ಓಕೆ, ಬನ್ನಿ ಇನ್ಯಾಕೆ ತಡ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಸ್ಯಾಟರ್ಡೇ ವ್ಲಾಗ್. ಮಾರ್ನಿಂಗ್ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದು ಕೂಡಲೇ ದೋಸೆ ಮತ್ತು ಗ್ರೇವಿನ ರೆಡಿ ಮಾಡಿದೆ. ರಜೆ ಇರೋದ್ರಿಂದ ಹಸ್ಬೆಂಡ್ ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ ಸ್ಯಾಟರ್ಡೇ ಮತ್ತು ಸಂಡೇ. ಹಾಗಾಗಿ ನಾನು ಎದ್ದು ತಿಂಡಿ ರೆಡಿ ಮಾಡೋ ಅಷ್ಟರಲ್ಲಿ ಪಾಪು ಕೂಡ ಎದ್ದ. ಅವನಿಗೂ ಸ್ನಾನ ಮಾಡಿಸಿ ಅವನು ಕೂಡ ರೆಡಿ ಮಾಡಿ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಜಸ್ಟು ಇವಾಗ ಸ್ನಾನ ಮಾಡಿ ಬಂದಿರೋದ್ರಿಂದ ತುಂಬಾ ಕೂದಲೆಲ್ಲ ಸ್ವೆಟ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನೇನು ಇದನ್ನು ಡೈಲಿ ಯೂಸ್ ಮಾಡೋದಿಲ್ಲ. ಈ ಥರ ಎಮರ್ಜೆನ್ಸಿ ಇದ್ದಾಗ ಹೇರ್ನ ಡ್ರೈ ಮಾಡ್ಕೋಬೇಕು ಅಂತಂದರೆ ಕೂಡ ಅಷ್ಟೇ ನಾನು ಯೂಸ್ ಮಾಡ್ಕೊಳ್ಳೋದು. ಅಥವಾ ವೆಕೇಷನ್ಗೆ ಹೋದಾಗ ಅಥವಾ ಏನಾದ್ರು ಎಮರ್ಜೆನ್ಸಿ ಫಂಕ್ಷನ್ಸ್ ಇದ್ದಾಗ ನಾನು ಈ ಥರ ಇದನ್ನು ಯೂಸ್ ಮಾಡ್ಕೋತೀನಿ ಅಷ್ಟೇ. ಯಾಕಂದರೆ ಡೈಲಿ ನಾವು ಯೂಸ್ ಮಾಡೋದ್ರಿಂದ ಹೇರ್ ತುಂಬಾ ಲಾಸ್ ಆಗುತ್ತೆ ಅಂತ ಹೇಳಿ ನಾನು ಡೈಲಿ ಮಾಡ್ಕೊಳ್ಳೋದಿಲ್ಲ. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಹಾಗೆ ಪೂಜೆ ಮಾಡಬೇಕಿತ್ತು. ಒದ್ದೆ ತಲೆಯಲ್ಲಿ ಪೂಜೆ ಮಾಡಬಾರ್ದು ಅಂತ ಅಮ್ಮ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಇವಾಗ ಸಿಂಪಲಾಗಿ ರೆಡಿ ಆಗ್ತೀನಿ ಅಷ್ಟೇ. ಸೊ ಶುಕ್ರವಾರನೇ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಪೂಜೆ ಮಾಡಿರೋದ್ರಿಂದ ಇವಾಗೇನು ಮತ್ತೆ ದೇವ್ರ ಪಾತ್ರೆಗಳೇನು ತೊಳೆಯೋದಿಲ್ಲ. ಜಸ್ಟ್ ಹಾಗೇನೆ ಪೂಜೆ ಮಾಡ್ತೀನಿ, ದೀಪ ಹಚ್ಚಿ ಅಷ್ಟೇ. ಎಲ್ರಿಗೂ ಗೊತ್ತೇ ಇರುತ್ತೆ ಇವತ್ತು Hanuma Jayanthi. ಮೊದಲನೇದಾಗಿ ಎಲ್ರಿಗೂ Hanuma Jayantiಯ ಶುಭಾಶಯಗಳು. ಆ ಹನುಮ ಎಲ್ರಿಗೂ ಒಳ್ಳೇದು ಮಾಡಲಿ, ಬರುವಂಥ ಕಷ್ಟಗಳನ್ನು ಎದುರಿಸುವಂತಹ ಧೈರ್ಯ ಮತ್ತು ಸ್ಥೈರ್ಯವನ್ನು ಎಲ್ರಿಗೂ ಕೊಡಲಿ ಅಂತ ಹೇಳ್ತಾ ನಾನು ಕೂಡ ಪ್ರೇ ಮಾಡ್ಕೋತಾ ಇದ್ದೀನಿ. ಪೂಜೆಯನ್ನು ತುಂಬಾ ಸಿಂಪಲಾಗಿ ಮಾಡಿದೆ. ಏನೋ ಒಂಥರ ಮನೆ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಅದ್ರಲ್ಲಿ ಬೇರೆ Hanuma Jayanthi ಇತ್ತು. ಸೊ ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಬೇಗ ಪೂಜೆ ಮುಗಿಸಿದ್ರೆ ಪಾಪು ಕೂಡ ತಿಂಡಿ ತಿನ್ನಿಸ್ಬೇಕು. ಹಸ್ಬೆಂಡ್ ಕೂಡ ಇವಾಗ ಎದ್ದಿದ್ದಾರೆ, ಅವರು ಸ್ನಾನ ಮಾಡಿ ಬಂದರೆ ಅವ್ರಿಗೂ ತಿಂಡಿ ಕೊಡಬೇಕು. ಸೊ ಹೊರಗಡೆ ಹೋಗೋದಿತ್ತು. ಸೊ ಪಾಪು ಸ್ಕೂಲಿಗೆ, ಹಾಗಾಗಿ ಬೇಗ ಬೇಗ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡಿಕೊಂಡು ಹನುಮಾನ್ ಚಾಲೀಸು ಸ್ವಲ್ಪ ಸ್ತೋತ್ರನ ಹೇಳೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನನಗೆ ಬುಕ್ಸ್ ನೋಡ್ಕೊಳ್ತೇನೆ, ಹಾಗೆ ಇಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಬುಕ್ಸ್ ನೋಡಿಕೊಂಡು ಸುಮ್ಮನೆ ಒಂದು ಎರಡು ಸ್ತೋತ್ರ ಆದರೂ ಹೇಳೋಣ ಅಂತ ಹೇಳಿ ಏನೋ ನಮಗೂ ಸಮಾಧಾನ ಆಗುತ್ತೆ ಅಂತೇಳಿ Hanuma Jayanthi ಇರೋದ್ರಿಂದ ಅದನ್ನು ಹೇಳ್ತಾ ಇದ್ದೀನಿ. ನಮ್ಮ ಪಾಪು ಕೂಡ ಅವನಿಗೆ ಓದೋಕೆ ಬರೋದಿಲ್ಲ. ಸೊ ಆದರೂ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ ಅವನು ಕೂಡ ಒಂದು ಬುಕ್ಸ್ ತೊಗೊಂಡು ಅದೇ ಥರ ಮಾಡ್ತಾಯಿದ್ದಾನೆ ಅವನು ಕೂಡ. ಏನೋ ಒಂಥರ ಮಕ್ಕಳು, ನಾನು ನೋಡಿ ಈ ಚಿಕ್ಕ ವಿಚಾರದಲ್ಲೇ ಗೊತ್ತಾಗುತ್ತೆ ನಾವೇನು ಮಾಡ್ತೀವಿ ಅದನ್ನು ಮಕ್ಕಳು ಪಾಲಿಸ್ತಾರೆ. ಸೊ ಹಾಗಾಗಿ ಅವ್ರ ಮುಂದೆ ನಾವು ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದ್ರ ಬಗ್ಗೆನೇ ನಾವು ಚರ್ಚೆಗಳನ್ನು ಮಾಡಬೇಕು. ಆವಾಗ ನಾವೇನನ್ನು ನಾವು ಮಾಡ್ತಿರ್ತೀವಿ ಅದನ್ನೇ ಕೂಡ ಮಕ್ಕಳು ಕೂಡ ಪಾಲಿಸ್ತಾರೆ. ಸೊ ಇದು ಒಂದು ಸಣ್ಣ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಜಾಸ್ತಿ ನನಗೆ ಅದನ್ನು ಹೇಳೋದಕ್ಕೆ ಬಿಡ್ತಾನೆ ಇರಲಿಲ್ಲ, ಪದೇ ಪದೇ ಸುಮ್ಮನೆ ಮಾತಾಡ್ಸೋನು, ಡಿಸ್ಟರ್ಬ್ ಮಾಡ್ತಿದ್ದ. ಸೊ ಹೋಗಲೇ ಅಂತ ಹೇಳಿ ಒಂದೆರಡು ಪೇಜನ್ನು ಹೇಳಿ ನಾನು ಮುಗಿಸ್ದೆ, ಪೂಜೆ ಕೂಡ ಮುಗಿಸ್ಕೊಂಡೆ. ಇವಾಗ ಇನ್ನೇನು ದೋಸೆ ಮಾಡಿ ಪಾಪಕ್ಕೆ ತಿನ್ನಿಸಿ ನಾವು ಕೂಡ ತಿಂಡಿ ತಿನ್ನಬೇಕು. ಸೊ ಹೊರಗಡೆ ಹೋಗೋದಿದೆ ಸ್ವಲ್ಪ. ಏನೋ ಒಂಥರ ಈ ಥರ ಚಿಕ್ಕದಾಗಿ ಪೂಜೆ ಮಾಡಿದ್ರು ಮನಸ್ಸಿಗೆ ಒಂಥರ ಸಮಾಧಾನ ಸಿಗುತ್ತೆ, ಏನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ, ಮನೇಲಿ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ಹಾಗಾಗಿ ನಾವು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ನಾನು ಪೂಜೆ ಮುಗಿಸಿ ತಾಳಿಗೆ ಅರಿಶಿನ ಕುಂಕುಮ ಇಟ್ಕೊಂಡ್ರೆ ಅವನು ಕೂಡ ಅವನು ಹಾಕಿರುವಂಥ ಒಂದು ತಾಯ್ತಕ್ಕೆ ಅರಿಶಿನ ಕುಂಕುಮ ಇಟ್ಕೋತಾ ಇದ್ದ, ಹಣೆಗೆಲ್ಲ ಕುಂಕುಮ ಹಚ್ಕೋತಾನೆ. ಏನೋ ಒಂಥರ ಇದನ್ನೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಮಕ್ಕಳು ಏನೇ ಮಾಡಿದ್ರು ಒಂಥರ ಖುಷಿ ಆಗುತ್ತೆ, ಮಕ್ಕಳಿರೋ ಮನೆಯೇ ಚೆಂದ. ಇವಾಗ ತಿಂಡಿ ಎಲ್ಲ ತಿಂದು ರೆಡಿಯಾಗಿ ಪಾಪ ಸ್ಕೂಲ್ಗೆ ಅಂತ ಬಂದ್ವಿ. ಸ್ಕೂಲಿಂದ ಪದೇ ಪದೇ ಕಾಲ್ ಮಾಡ್ತಾನೆ ಇದ್ರು. ಸೊ ಹಾಗಾಗಿ ಸ್ಕೂಲ್ ಹತ್ರ ಬಂದ್ವಿ. ಅವನಿಗೆ ಜಸ್ಟ್ ನಾವು ಅಡ್ಮಿಷನ್ ಮಾಡಿಸಿದಷ್ಟೇ ಲೆವೆನ್ ತೌಸಂಡ್ನ ಪೇ ಮಾಡಿದ್ವಿ. ಸೊ ಇವಾಗ ಬುಕ್ಸ್ ಎಲ್ಲ ಸ್ವಲ್ಪ ಬಂದಿದ್ದಾವೆ, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಫೋನ್ ಮಾಡ್ತಾನೆ ಇದ್ದರು. ಸೊ ನಾವು ಕೂಡ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದ್ವಿ. ಯಾಕಂದರೆ ಸ್ಯಾಟರ್ಡೇ ಆಗಿರೋದ್ರಿಂದ ಸ್ಕೂಲ್ ಹಾಫ್ ಡೇ ಇರುತ್ತೆ, ಟೂ ಓ ಕ್ಲಾಕ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ ಅಂತ ಹೇಳಿ ನಾವು ಮನೆ ಬಿಡಬೇಕಾದ್ರೆ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗಿಬಿಟ್ಟಿತ್ತು. ಸ್ನಾನ ಎಲ್ಲ ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ. ಸೊ ಅದಕ್ಕೆ ಅಂತ ಹೇಳಿ ಫಸ್ಟು ಸ್ಕೂಲಿಗೆ ಹೋಗೋಣ ಅಂತ ಹೇಳಿ ಸ್ಕೂಲಿಗೆ ಬಂದ್ವಿ. ಆ ನಂತರ ಬೇಕಿದ್ರೆ ಟೆಂಪಲಿಗೆ ಹೋದ್ರಾಯಿತು ಅಂತ ಹೇಳಿ. ನಮ್ಮದು ಪಾಪುದು ಫೀಸ್ ಏನಿರುತ್ತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಮೌಂಟ್ನ ನಾವು ಪೇ ಮಾಡಿಬಿಡ್ಬೇಕು. ಇವಾಗಲೇ ಪೇ ಮಾಡಿ ನಾವು ಬುಕ್ಸ್ ಮತ್ತು ಯೂನಿಫಾರ್ಮ್ನ ಕಲೆಕ್ಟ್ ಮಾಡ್ಕೋಬೇಕು. ಇವನಿಗೆ ಜಸ್ಟು ಮಾಂಟೆಸರಿ ಆಗಿರೋದ್ರಿಂದ ಬುಕ್ಸ್ ಅಷ್ಟೇ ಬಂದಿದೆ, ಯೂನಿಫಾರ್ಮ್ ಏನೂ ಬಂದಿರಲಿಲ್ವಂತೆ. ಅದು ಫಿಫ್ತು ಸಿಕ್ಸ್ತು ಆ ಥರ ದೊಡ್ಡ ಮಕ್ಕಳಿಗೆ ಯೂನಿಫಾರ್ಮ್ ಬಂತು. ಸೊ ಹಾಗಾಗಿ ಇವನಿಗೆ ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಜಸ್ಟ್ ಬುಕ್ಸ್ ಅಷ್ಟೇ ಕೊಟ್ಟರು. ಇನ್ನು ಫಿಫ್ಟಿ ಪರ್ಸೆಂಟ್ ಅಮೌಂಟನ್ನು ನಾವು ಇನ್ನು ಟೂ ಟೈಮ್ಸ್ ಬೇಕಿದ್ರೆ ನಾವು ಪೇ ಮಾಡ್ಬೋದಂತೆ, ಅಥವಾ ಒಂದೇ ಸಲ ಬೇಕಿದ್ರೂ ಪೇ ಮಾಡ್ಬೋದು. ಅದ್ರದ್ದು ಅಮೌಂಟ್ ಏನು ಎತ್ತ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದರೂ ನಿಮಗೆ ತಿಳಿಸ್ಕೊಡ್ತೀನಿ.
ನಮ್ಮ ಪಾಪುಗೆ ಈ ಥರ ಆಟ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು, ನಮ್ಮ ಪಾಪು ಅಂತಲ್ಲ, ಎಲ್ಲ ಮಕ್ಕಳಿಗೂ ಹಾಗೇನೆ ಅಲ್ವಾ. ಸೊ ಇಲ್ಲಿ ಎಲ್ಲ ಮಕ್ಕಳು ಕೂಡ ಕ್ಲಾಸ್ ಎಲ್ಲ ಮುಗಿದಿತ್ತು. ಸೊ ಎಲ್ಲರೂ ಆಟ ಆಡ್ತಾಯಿದ್ರು. ಅವನಿಗೆ ಹೋಗ್ಬೇಕಾದ್ರೇ ಅವನಿಗೆ ತುಂಬ ಇಷ್ಟ ಇತ್ತು, ಆಟ ಆಡೋಣ ಆಟ ಆಡೋಣ ಅಂತ ಹೇಳ್ತಾ ಇದ್ದ. ಬಟ್ ನಾವು ಹೋಗಿ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಫಸ್ಟ್ ಅಲ್ಲಿಗೆ ಹೋಗಿ ಆನಂತರ ಇಲ್ಲಿ ಸ್ವಲ್ಪ ಹೊತ್ತು ಅವನನ್ನು ಆಟ ಆಡಿಸ್ತಾ ಇದ್ದೀವಿ.
ಇಲ್ಲಿದ್ದೀನಿ ಪಾಪ, ಬಾ ಇಲ್ಲಿ.
ಸ್ಕೂಲಿಂದ ಹಾಗೇನೆ ಟೆಂಪಲ್ಗೆ ಕೂಡ ಬಂದ್ವಿ. ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಹೋಗೋಣ ಮನೆಗೆ ಅಂತ ಹೇಳಿ. ಹನುಮ ಜಯಂತಿ ಆಗಿರೋದ್ರಿಂದ ವಿಶೇಷ ಪೂಜೆಗಳು ಕೂಡ ಇತ್ತು. ಸಾಮಾನ್ಯವಾಗಿ ಹನುಮ ಜಯಂತಿಯನ್ನು ವರ್ಷದಲ್ಲಿ ಎರಡು ಸಲ ಮಾಡ್ತಾರೆ. ಒಂದು ಚೈತ್ರ ಮಾಸದ ಹುಣ್ಣಿಮೆ ದಿನ, ಅಂದರೆ ಇವತ್ತು ಶನಿವಾರ ಹುಣ್ಣಿಮೆ, ಅದು ಆಂಜನೇಯನ ಹುಟ್ಟಿರುವಂತಹ ದಿನ ಇದು ಇವತ್ತು. ಮತ್ತೊಂದು ಮಾರ್ಗಶಿರ ಮಾಸದ ತ್ರಯೋದಶಿ ದಿನ ಬರುತ್ತೆ. ಆ ದಿನನೂ ಕೂಡ ನಾವು ಹನುಮ ಜಯಂತಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಸೊ ವರ್ಷದಲ್ಲಿ ಎರಡು ದಿನ ಹನುಮ ಜಯಂತಿಯನ್ನು ಆಚರಣೆ ಮಾಡುವಂಥ ಒಂದು ಪದ್ಧತಿ ಇದೆ. ಬೆಳಬೆಳಗ್ಗೆನೇ ಆಗಿದ್ದರೆ ತುಂಬಾ ಕ್ರೌಡ್ ಇರ್ತಿತ್ತು ಟೆಂಪಲಲ್ಲಿ. ನಾವು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪನೂ ರಶ್ ಇರಲಿಲ್ಲ. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಪ್ರಸಾದ ಕೂಡ ಇತ್ತು. ಈ ಟೆಂಪಲಲ್ಲಿ ಟೂ ಓ ಕ್ಲಾಕ್ಕೆಲ್ಲ ಪ್ರಸಾದ ಸ್ಟಾಪ್ ಮಾಡ್ತಾರೆ. ಸೊ ಹನುಮಾನ್ ಜಯಂತಿ ಆಗಿರೋದ್ರಿಂದ ಇನ್ನೂ ಕೊಡ್ತಾಯಿದ್ರು. ನಾವು ಕೂಡ ಪ್ರಸಾದ ತಿನ್ನೋಣ ಅಂತ ಹೇಳಿ ತಿನ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಅಲ್ಲೇ ಸ್ವಲ್ಪ ಪ್ರಸಾದ ತಿಂದಿದ್ರಿಂದ ಊಟ ಏನು ಜಾಸ್ತಿ ಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಮನೆಗೆ ಬಂದು ಊಟ ಏನು ಮಾಡಲಿಲ್ಲ. ಪಾಪು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಕೇಳ್ತಾ ಇದ್ದ. ಸೊ ಬೇಡ ಅಂತ ಹೇಳಿ, ಬಿಸಿಲು ಅಂತ ಹೇಳಿ ನಮಗೂ ಟಯರ್ಡ್ ಆದಾಗ ಅನಿಸ್ತಿತ್ತು. ಸೊ ಮನೆಗೆ ಬಂದ್ವಿ ಡೈರೆಕ್ಟು. ಮನೆಗೆ ಬಂದು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಕಲ್ಲಂಗಡಿ ತುಂಬಾ ಸ್ವೀಟಾಗಿ ಚೆನ್ನಾಗಿತ್ತು. ಸೊ ಬೇಡ ಜ್ಯೂಸ್ ಅಂತ ಹೇಳಿ ಹಾಗೆ ತಿನ್ನ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಇವಾಗ ಮೂರು ಜನ ತಿನ್ಕೊಂಡು ನಾನು ಸ್ವಲ್ಪ ಬೇರೆ ಮನೆ ಕೆಲಸಗಳನ್ನು ಮುಗಿಸ್ಕೋಬೇಕು. ಹಾಗೆ ಪಾಪು ಬೆಳಗ್ಗೆಯಿಂದನೂ ಮಲ್ಕೊಂಡಿಲ್ಲ ಅವನು. ಸೊ ಅವನಿಗೂ ತಿನ್ನಿಸಿ ಅವನನ್ನು ಮಲಗಿಸ್ಬೇಕು. ಹಾಗೆ ನಾನು ಕೂಡ ಸ್ವಲ್ಪ ರೆಸ್ಟ್ ಮಾಡಬೇಕು. ಈ ಥರ ಸ್ಯಾಟರ್ಡೆ ಸಂಡೇ ಬಂದ್ರಂತೂ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಟಿಫನ್ ಮತ್ತು ಮಧ್ಯಾಹ್ನ ಊಟ, ಹಾಗೆ ರಾತ್ರಿ ಈವ್ನಿಂಗ್ ಸ್ನ್ಯಾಕ್ಸ್, ಈ ಥರ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅದರಲ್ಲೂ ಹೊರಗಡೆ ಹೋದ್ರಂತೂ ಟೈಮ್ ಸಾಲೋದೇ ಇಲ್ಲ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಇಡೀ ದಿನ ತುಂಬಾ ಚೆನ್ನಾಗಿತ್ತು, ತುಂಬ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ಮತ್ತೊಮ್ಮೆ ಎಲ್ರಿಗೂ ಹನುಮ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ನೀವು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.